ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮನ್ನೆಲ್ಲರನ್ನು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ನಾವು ಕೊನೆಯ ಭಾಗದ ವಿಚಾರವಾಗಿ ಸರಳವಾಗಿರ್ತಕ್ಕಂಥ ಈ ಮಂತ್ರವನ್ನು ಪ್ರತಿ ದಿವಸ ನೂರ ಎಂಟು ಅಥವಾ ಇಪ್ಪತ್ತೊಂದು ಬಾರಿ ಪಠಣೆಯನ್ನು ಮಾಡಿದ್ದೆ ಆದಲ್ಲಿ ಸರ್ವ ಸಂಕಷ್ಟಗಳು, ಅಡೆತಡೆಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಅನೇಕ ರೀತಿಯಾದಂಥ ವ್ಯಾಧಿಗಳು ದೂರ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಖಂಡಿತ ಭಾಳ ಭಾಳ ವಿಶೇಷವಾಗಿರ್ತಕ್ಕಂಥ ಪವರ್ಫುಲ್ ಮಂತ್ರ ಹನುಮಾನ್ ಮಂತ್ರ ಅಂತಕ್ಕಂಥದ್ದು ನಾವು ನೋಡಿದ್ವಿ. ಶತ್ರು ಬಾಧೆ ಇರ್ತಕ್ಕಂಥವ್ರು, ಸಾಲಬಾಧೆ ಇರ್ತಕ್ಕಂಥವ್ರು ಈ ಮಂತ್ರವನ್ನು ನಿತ್ಯ ನಿಯಮಿತವಾಗಿ ಇನ್ನು ಇಪ್ಪತ್ತೊಂದು ನೂರ ಎಂಟು ಬಾರಿ ಸಂಕಲ್ಪ ಸಹಿತವಾಗಿ ಪಠಣೆಯನ್ನು ಮಾಡಿದ್ದಾದಲ್ಲಿ ವಿಶೇಷವಾಗಿರ್ತಕ್ಕಂಥ ಪಾತ್ರ ಲಭ್ಯ ಆಗ್ತದೆ. ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಜೊತೆಗೆ ಈ ದಿನ ಆಶ್ಲೇಷ ನಕ್ಷತ್ರ ಇರ್ತಕ್ಕಂಥದ್ದು. ನಾನು ಆಶ್ಲೇಷ ನಕ್ಷತ್ರ ಪ್ರತಿಯೊಂದು ನಕ್ಷತ್ರದ ಬಗ್ಗೆ ನಾನು ವಿಡಿಯೋಸ್ನ ಮಾಡಿದ್ದೇನೆ. ಆ ವಿಡಿಯೋಸ್ ನಿಮಗೆ ಲಭ್ಯ ಆಗುತ್ತೆ ನಮ್ಮ ಚಾನಲಲ್ಲಿ, ತಾವು ನೋಡ್ಕೋಬೋದು. ಈ ದಿನ ಹುಟ್ಟತಕ್ಕಂಥವ್ರು ಕಟಕ ರಾಶಿ, ಆಶ್ಲೇಷ ನಕ್ಷತ್ರದಲ್ಲಿ ಜನನ. ಆಶ್ಲೇಷ ನಕ್ಷತ್ರ ಬುಧನ ನಕ್ಷತ್ರ ತಿಳ್ಕೊಳ್ಳಿ. ಬುಧ ದಶದಿಂದ ಇವರ ಜೀವನ ಪ್ರಾರಂಭ. ಅಯ್ಯೋ ಗುರುಗಳೇ, ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟುಬಿಟ್ಟಿದ್ದಾರೆ, ತಾಯಿ ಸಮ ಅತ್ತೆ ಇಲ್ದಿದ್ದ ಮನೆ ಕೊಡಬೇಕು, ಅತ್ತೆಯರವರು ರಿಜೆಕ್ಟ್ ಮಾಡ್ತಾರೆ. ಅಫ್ಕೋರ್ಸ್ ಇವತ್ತಿನ ಜಗತ್ತಿನಲ್ಲಿ ಅದೊಂದು ಟ್ರೆಂಡ್. ನಮ್ಮ ಕೆಲವಾರು ಸಮ ನಮ್ಮ ಅಣ್ಣ ತಮ್ಮಂದಿರೆಲ್ಲ ಇದನ್ನು ಎದುರಿಸಿ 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 ಕೆಲವೊಂದು ಹೆಣ್ಣು ಮಕ್ಕಳ ಬಾಳಿನಲ್ಲಿ ಸಮಸ್ಯೆಯನ್ನು ಮಾಡ್ತಾ ಇದ್ದಾರೆ. ಚತುರ್ಥ ಭಾವ ನೋಡ್ಕೊಳ್ಳಿ, ಅಲ್ಲಿ ಆಶ್ಲೇಷ ನಕ್ಷತ್ರ ಚತುರ್ಥ ಭಾವ ಅಂದರೆ ಕಟಕ ರಾಶಿಯಲ್ಲಿರ್ತಕ್ಕಂಥದ್ದು ತಾಯಿ ಅಥವಾ ಅತ್ತೆಯನ್ನು ಆಡಳಿತ ಮಾಡ್ತಕ್ಕಂಥದ್ದು ಇರ್ತದೆ. ನಿಮಗೆ ಯಾವುದೇ ನಕ್ಷತ್ರದಲ್ಲಾಗಲಿ ಚತುರ್ಥ, ಅಷ್ಟಮ, ಹನ್ನೆರಡರ ಭಾವದಲ್ಲಿ ಮಿಕ್ಸಪ್ ಕಾಂಬಿನೇಷನ್ಸ್ ಇದೆ ಅಂದರೆ ಅತ್ತೆಯಿಂದ ವ್ಯಾಜ್ಯ, ಅತ್ತೆಯಲ್ಲಿ ಸಮಸ್ಯೆ ಇದೆಲ್ಲ ಬರ್ತದೆ. ವಿಶೇಷವಾಗಿ ಯಾಕೆ ಹೆಣ್ಮಕ್ಳಿಗೆ ಇಟ್ವಿ ನಾವು ಅಲ್ವಾ? ಅದನ್ನೆಲ್ಲ ನೋಡಬೇಕಾಗ್ತದೆ. ದಯಮಾಡಿ ನಕ್ಷತ್ರನೇ ಸಮಸ್ಯೆ, ಬುಧನ ಒಂದು ಪೂರ್ವಜನ್ಮದ ಸುಕೃತ ಕರ್ಮಗಳ ಆಶ್ಲೇಷ ನಕ್ಷತ್ರ ಅವೆಲ್ಲ ಕರ್ಮ ಹುಡಿಕೊಂಡು ಹೋಗ್ತಾ ಹೋದರೆ ತುಂಬ ಹೊತ್ತು ನಾವು ಎಕ್ಸ್ಪ್ಲನೇಷನ್ ಮಾಡಬೇಕಾಗುತ್ತೆ ಆಶ್ಲೇಷ ನಕ್ಷತ್ರದ ಬಗ್ಗೆ. ಆಶ್ಲೇಷ ನಕ್ಷತ್ರ ಏನಪ್ಪ ಅಂದರೆ ಒಂದು ರೀತಿಯಾಗಿ ದಾರುಣ ನಕ್ಷತ್ರ ಅಂತ ಕರೆದ್ವಿ. ಯಾಕೆ? ಕೋಪಾದಿಗಳು, ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರ್ತಕ್ಕಂಥದ್ದು. ಗಂಡಮೂಲ ನಕ್ಷತ್ರ ಅಂತ ಕಡ್ ಕರೆದ್ಬಿಟ್ವಿ.
ಮುಂದೆ ಕೇತು ದಶೆ ಬರುತ್ತೆ, ಸಮಸ್ಯೆಯನ್ನು ಮಾಡ್ತದೆ ಅಂತ. ಆದರೆ ಗಂಡಮೂಲ ನಕ್ಷತ್ರ ಶಾಂತಿ ಇವೆಲ್ಲ ನಾವು ನೋಡ್ತೇವೆ. ಆದರೆ ಪುಷ್ಕರಾಂಶದಲ್ಲಿ ನೋಡಬೇಕಾಗ್ತದೆ. ಆಶ್ಲೇಷ ನಕ್ಷತ್ರ ಹೇಗೆ ಸ್ಥಾನದಲ್ಲಿ ಹೇಗೆ ಕೂತಿದೆ, ಬುಧನ ಅಂಶ ಹೇಗೆ ಕೂತಿದೆ, ಸಮಸ್ಯೆ ಇದೆಯಾ, ಟ್ರೆಂಡ್ ಯಾವ ಟ್ರೆಂಡಲ್ಲಿ ಯಾವ ಒಂದು ಅಂಶದಲ್ಲಿ ಕೂತಿದೆ. ಇವತ್ತು ನೋಡಿ, ಒಂದೇ ಒಂದು ಹೇಳ್ತೀನಿ, ಇವತ್ತು ಜಗತ್ತಿನಲ್ಲಿ ಸುಪ್ರಸಿದ್ಧರಾಗಿರ್ತಕ್ಕಂಥವ್ರು ಆಶ್ಲೇಷ ನಕ್ಷತ್ರದವರು. ಜವಾಹರ್ಲಾಲ್ ನೆಹರು, ನಾನು ಎಷ್ಟೋ ನನ್ನ ವಿಡಿಯೋದಲ್ಲಿ ನಾನು ಮಾಡಿದ್ದೇನೆ. ಸುಮ್ಮನೆ ಅನ್ನೆಸೆಸರಿಯಾಗಿ ಬ್ಲೇಮ್ ಮಾಡೋಕ್ಕೆ ಹೋಗ್ಬಿಡಿ. ಆಶ್ಲೇಷ ನಕ್ಷತ್ರ ಸರಿಸುಮಾರು ನಮ್ಮ ಕರ್ನಾಟಕದ ಜನಸಂಖ್ಯೆಯಲ್ಲಿ ವಿಚೇ ವಿಚಾರಣೆ ಮಾಡಿದಾಗ ಮಿನಿಮಮ್ ಒಂದೆರಡು ಲಕ್ಷ ಜನ ಇರ್ಬೋದು. ಮಿನಿಮಮ್ ಎರಡು ಲಕ್ಷ ಜನದ ಅತ್ತೇಂದಿರೆಲ್ಲ ಸತ್ತೋಗದಾಗಿದ್ದರೆ ಇಲ್ಲಿ ಆಗ್ತದೆ ಗುರುಗಳೇ, ನಾವು ಶಾಂತಿ ಮಾಡಿಸ್ಕೊಂಡ್ವಿ, ಹಾಗಾದರೆ ಶಾಂತಿ ಮಾಡಿಸ್ಕೊಳ್ಳೋದ್ರಿಂದ ಎಲ್ಲ ಅಭಿವೃದ್ಧಿ ಆಗಿದ್ದರೆ ನಾವು ಶಾಂತಿ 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 ಅಂತಲೇ ಹೋಗ್ತೀವಿ. Just do that, there is no ಪರಿಹಾರ ಇನ್ ಅಸ್ಟ್ರಾಲಜಿ. ಸ್ನೇಹಿತರೆ, ಆಶ್ಲೇಷ ನಕ್ಷತ್ರ ಈ ಒಂದು ಏನು ಸರ್ಪರಗಳ ರಾಜ. ಅದಕ್ಕೋಸ್ಕರ ನಾವು ಆಕ್ಷ ಆಕಾಶಕಾಯದಲ್ಲಿ ಆಶ್ಲೇಷ ನಕ್ಷತ್ರವನ್ನು ನೋಡಿದಾಗ ಕಾಯಿಲ್ಡ್ ಶೇಪ್ ಕಾಯಿಲ್ಡ್ ಶೇಪ್ ಕಾಣ್ತದೆ. ಸರ್ಪ ಸುತ್ತಿ ಮಲ್ಕೊಂಡಿರ್ತಕ್ಕಂಥದ್ದು ಕಾಯಿಲ್ಡ್ ಶೇಪ್ ಕಾಣುತ್ತದೆ. ಬಟ್ ಆಶ್ಲೇಷ ನಕ್ಷತ್ರ ಸಾಧಿಸ್ತಕ್ಕಂಥ ನಕ್ಷತ್ರ, ಸಾಧನೆ ಮಾಡ್ತಕ್ಕಂಥ ನಕ್ಷತ್ರದಲ್ಲಿ ಒಂದು ಆಶ್ಲೇಷ ನಕ್ಷತ್ರ. ಖಂಡಿತವಾಗಿ ಅದನ್ನು ನಾವು ಸಾತ್ವಿಕತೆಯಲ್ಲಿಟ್ಕೊಂಡಾಗ ಮಾತ್ರ ನಮಗೆ ಶುಭತ್ವ ಆಗ್ತದೆ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಅತಿ ಯಾವುದೇ ಆದರೂ ತಗೊಳ್ಳೋ ಅತಿಯಾಗಿ ತಗೊಂಡೋಗ್ತಕ್ಕಂಥದ್ದು ಆಶ್ಲೇಷ ನಕ್ಷತ್ರದ ಸ್ವಭಾವ. ಅತಿ ಒಳ್ಳೆ ತಗೊಂಡ್ರೆ ಒಳ್ಳೆಯದೇ ಅದನ್ನು ಎಲಸ್ಟೈಸ್ ಮಾಡೋದು, ಕೆಟ್ಟದ ಕಡೆಗೆ ಹೋದರೆ ಕೆಟ್ಟದೇ ಎಲಸ್ಟೈಸ್ ಮಾಡೋದು. ಸೂರ್ಯನ ದೋಷ ಇರೋದ್ರಿಂದ ಪವರ್ಲೆಸ್ ಅವ್ರಿಗೆ, ತಂದೆಯೊಟ್ಟಿಗಿನ ವ್ಯಾಜ್ಯಗಳು ಜಾಸ್ತಿ ಬರ್ತಕ್ಕಂಥದ್ದು ಇರ್ತದೆ. ನಿಮಗೆ ಹೇಳಿದ್ದೇನೆ, ನಕ್ಷತ್ರದಲ್ಲಿ ನೋಡ್ಕೊಳ್ಳಿ, ಪರಿಹಾರಾರ್ಥವಾಗಿ ಏನು ಮಾಡಬೇಕು ಅದನ್ನು ನೋಡ್ಕೊಳ್ಳಿ. ಬಟ್ ಇವತ್ತಿನ ದಿನ ಆಶ್ಲೇಷ ನಕ್ಷತ್ರ ಪಂಚಾಂಗವನ್ನು ಪಠಣೆ ಮಾಡೋಣ. ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ತಿಳಿಸ್ಕೊತಕ್ಕಂಥ ಕೆಲಸವನ್ನು ಮಾಡೋಣ. ಶನಿವಾರ ದ್ವಿತೀಯ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ವ್ಯತಪತ ಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕೌಳವ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಆಶ್ಲೇಷ ನಕ್ಷತ್ರ ಕಟಕ ರಾಶಿಯಲ್ಲಿ ಇಂದು ಸ್ಥಿತವಾಗಿದ್ದಾನೆ. ಬುಧ ಸಹಿತವಾಗಿ ಅಲ್ಲೇ ಸ್ಥಿತವಾಗಿರ್ತಕ್ಕಂಥದ್ದು, ಸೂರ್ಯ ಸ್ಥಿತವಾಗಿರ್ತಕ್ಕಂಥದ್ದು, ಚಂದ್ರನೊಟ್ಟಿಗೆ ಸೂರ್ಯ, ಚಂದ್ರ, ಬುಧ ಇವರೆಲ್ಲ ಇರ್ತಕ್ಕಂಥದ್ದಿದೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೇಳು ನಿಮಿಷದಿಂದ ಹತ್ತು ಗಂಟೆ ಐವತ್ತ್ಮೂರು ನಿಮಿಷ ಬೆಳಗಿನವರೆಗೂ. yamaganda ಕಾಲ ಮಧ್ಯಾಹ್ನ ಎರಡು ಗಂಟೆ ಮೂರು ನಿಮಿಷದಿಂದ ಮೂರು ಗಂಟೆ ಮೂವತ್ತೊಂದು ಮೂವತ್ತೊಂಬತ್ತು ನಿಮಿಷ ಮಧ್ಯಾಹ್ನದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಆರು ಗಂಟೆ ಆರು ನಿಮಿಷದಿಂದ ಏಳು ಗಂಟೆ ನಲವತ್ತೆರಡು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಬೆಳಗಿನ ಜಾವ ಐದು ಗಂಟೆ ಮೂವತ್ತೆಂಟು ನಿಮಿಷದಿಂದ ಆರು ಗಂಟೆ ಮೂವತ್ತ್ಮೂರು ನಿಮಿಷ ಬೆಳಗ್ಗೆವರೆಗೂ. ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ ಹನ್ನೆರಡರಿಂದ ಹನ್ನೆರಡು ಗಂಟೆ ಐವತ್ನಾಲ್ಕು ನಿಮಿಷ.
ಬುಧ ವಕ್ರನಾಗಿದ್ದಾನೆ. ಈ ಸ್ಥಾನದಲ್ಲಿರ್ತಕ್ಕಂಥ ಒಂದು ಬುಧಾದಿತ್ಯ ಯೋಗ ಆಗಿರ್ಬೋದು, ಚಂದ್ರನೊಟ್ಟಿಗೆ ಆಗಿರ್ಬೋದು, ಯಾವ ರಾಶಿಯವರಿಗೆ ಯಾವ ಫಲಗಳನ್ನು ಕೊಡುತ್ತೆ ನೋಡಿ. ಮೇಷರಾಶಿಯ ಫಲವನ್ನು ನೋಡಿದಾಗ ಮೇಷರಾಶಿಯವರಿಗೆ ಸ್ವಲ್ಪ ಅಲ್ಲಿ ಬುದ್ಧಿಯಲ್ಲಿ ತರ್ಕ ಬುದ್ಧಿ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಚತುರ್ಥ ಭಾವದಲ್ಲಿ ಬುಧ ಇದ್ದಾನೆ. ತಾವು ಈ ದಿನ ಭಾಳ ಮುಖ್ಯವಾಗಿ ತಮ್ಮ ಆಸ್ತಿಯ ವಿಚಾರ, ಜಮೀನಿನ ವಿಚಾರದಲ್ಲಿ, ವ್ಯವಸಾಯಗಳ ವಿಚಾರದಲ್ಲಿ, ಬಂಧು ಬಾಂಧವರ ವಿಚಾರದಲ್ಲಿ ಆಲೋಚನೆ ಸಮಾಲೋಚನೆಗಳನ್ನು ಮಾಡ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಕೊಂಚ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಇರತಕ್ಕಂಥ ದಿನಮಾನಗಳಲ್ಲಿ ನಾವು ನೋಡ್ಬೋದು. ಕೊಂಚತೆ ನೆಮ್ಮದಿ ಸ್ವಲ್ಪ ಕೊರತೆ ಇರ್ತಕ್ಕಂಥದ್ದು. ಮನೆಯ ವಿಚಾರದಲ್ಲಿ ತಾವು ಈ ದಿನ ಏನಾದರೂ ಬೋಲ್ಡ್ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು, ಬುದ್ಧಿವಂತಿಕೆಯ ಪ್ರಭಾವ ಕೂಡ ಇರ್ತಕ್ಕಂಥದ್ದು ಇರುತ್ತೆ. ಬುಧಾದಿತ್ಯ ಯೋಗ, ಚಂದ್ರನೊಟ್ಟಿಗೆ ಬುಧ, ಮೆಲಾಂಕನಿ ಆಗಿರ್ತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ತೊಡಗ್ತಕ್ಕಂಥದ್ದು ಇರ್ತದೆ. ಈ ಮೇಷರಾಶಿ ವಿಚಾರಕ್ಕೆ ಬಂದಾಗ ಮನೆಯ ವಾತಾವರಣಕ್ಕೋಸ್ಕರ, ಮನೆಗೋಸ್ಕರ ಸ್ವಲ್ಪ ಚಿಂತನೆಗಳಾಗ್ತಕ್ಕಂಥದ್ದಿರುತ್ತೆ. ತಾಯಿಯ ವಿಚಾರದಲ್ಲಿ ಒಲವಿನ ಒಂದು ಮಾತುಕತೆಗಳಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಮೇಷರಾಶಿ ವಿದ್ಯಾರ್ಥಿಗಳಿಗೂ ಕೂಡ ಖಂಡಿತವಾಗಿ ಇದೊಂದು ಒಳ್ಳೆಯ ದಿನ. ತಾವು ಇದನ್ನು ಪ ತರ್ಕ ಹೇಳಿದ್ಮೇಲೆ ಯೂಶ್ವಲಿ ತರ್ಕದ ಬುದ್ಧಿ ಆಗ್ತಕ್ಕಂಥದ್ದು ಒಳ್ಳೆಯ ದಿನ ಆಗಿದೆ. ಶುಭವಾಗಲಿ. ಸಾಧ್ಯವಾದರೆ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳನ್ನು ಪಠನೆ ಮಾಡಿ. ನನಗೆ ಒಬ್ಬರು ಯಾರೋ ಕಾಮೆಂಟ್ ಮಾಡಿದರು, ಗುರುಗಳೇ ಬುಧನ ವಕ್ರ ಆಗಿರ್ತಕ್ಕಂಥ ಒಂದು ವಿಡಿಯೋ ಮಾಡಿ. ಬುಧ ವಕ್ರನಾದರೆ ಜಸ್ಟ್ ಸಿಂಪಲ್ ಆಗಿ ನಿಮಗೆ ಹೇಳ್ತೀನಿ, ಯಾವ ಸ್ಥಾನದಲ್ಲಿರುತ್ತೋ ಅದನ್ನು ರಿವೈಸ್ ಮಾಡ್ತಕ್ಕಂಥ ಒಂದು ಕಾಲ ಬರ್ತದಷ್ಟೇ. ಚತುರ್ಥ ಭಾವದಲ್ಲಿದ್ದಾನೆ, ರಿವೈಸಿಂಗ್, ರಿವೈಂಡಿಂಗ್, ಅದನ್ನೇ ರಿವೈಂಡ್ ಮಾಡ್ತಕ್ಕಂಥದ್ದು. ನಾಲ್ಕರ ಸ್ಥಾನ ಮನೆಯ ವಿಚಾರ, ಬುದ್ಧಿಯ ಸ್ಥಾನ, ಮಾತುಕತೆಯ ಸ್ಥಾನ, ಇವೆಲ್ಲ ವಿಚಾರದಲ್ಲಿ ನಾವು ನೋಡ್ತಕ್ಕಂಥ ಹಣಕಾಸಿನ ವಿಚಾರ, ಇಲ್ಲಿ ಸ್ವಲ್ಪ ರಿವೈಂಡಿಂಗ್, ಅದನ್ನೇ ನಾವು ಚತುರ್ಥ ಭಾವ ಅಂತ ಕರೆದ್ವಿ. ರಿವೈಂಡ್, ಜಸ್ಟ್ ಒಂದು ಸ್ಟೆಪ್ ಇಡಬೇಕಾದ್ರೆ ಹೇಗೆ ಅದನ್ನು ನೋಡ್ತೀವಿ. ಬುಧ ವಕ್ರನಾದರೆ ತರ್ಕ ಬುದ್ಧಿ ಅಂತ ನೋಡಿದ್ವಿ ಅಷ್ಟೇ. ಸುಮ್ಮನೆ ಏನು ಯಾಕೆ ಕೆದಕದು, ಇದು ಬುಧ ತತ್ವ. ಅದೇ ವಕ್ರತೆಯ ಒಂದು ಸರಳತೆ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ವೃಷಭ ರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು ಕೇಳಿದ್ದೇ ಕೇಳು, ಕೇಳಿದ್ದೇ ಕೇಳೋ ಕಿಸ್ಬಾಯಿ ದಾಸ, ಇದೇ ರೀತಿಯಾದಂಥ ಅಟಿಟ್ಯೂಡ್ಸ್ ಜಾಸ್ತಿ ಆಗ್ತದೆ, ಆ ಒಲವು ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಮಾತಾಡ್ತಿದ್ರೆ ಈ ನಿರ್ಗಳವಾಗಿ ಅದರದ್ದೇ ಯಾವುದೋ ಒಂದು ವಿಚಾರ ತಗೊಂಡ್ರೆ ಅದರದ್ದೇ ಯೋಚನೆ ಆಲೋಚನೆಗಳನ್ನ ಅದನ್ನೇ ಅದರದ್ದೇ ರಿಪಿಟೇಷನ್ ರಿಪಿಟೇಷನ್ಸ್ ರಿಪಿಟೇಷನ್ಸ್ ಮಾಡ್ತಕ್ಕಂಥದ್ದು ಇರಿಟೇಷನ್ಸ್ ಆಗ್ತದೆ ಕೆಲವೊಂದು ಸಾರಿ. ಬಟ್ ಈ ದಿನ ವೃಷಭ ರಾಶಿಯಲ್ಲಿರ್ತಕ್ಕಂಥ ಸ್ವಲ್ಪ ಕ್ರಿಯೇಟಿವಿಟಿ ಜಾಸ್ತಿ ಆಗ್ತಾ ಬರ್ತದೆ. ಸೇಲ್ಸ್ ಮ್ಯಾನ್, ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ಗೆ ಕೊಂಚ ಒಂದು ಎಫರ್ಟ್ ಹಾಕಿ ಲಾಭವನ್ನು ತಗೊಳ್ತಕ್ಕಂಥ ದಿನ. ಒಂದು ಸಣ್ಣ ಬದಲಾವಣೆ, ಏನಾದರೂ ಪ್ರಯಾಣದಲ್ಲಿ ಸಣ್ಣ ಪುಟ್ಟ ವಿಳಂಬತೆ ಅಥವಾ ಏನಾದರೂ ಒಂದು ವಿಚಾರದಲ್ಲಿ ತೊಡಗಿಸ್ಕೊಂಡು ಮಾತುಕತೆ ಮಾಡಿಕೊಂಡು ತಾವು ಮುಂದುವರಿತಕ್ಕಂಥ ಸನ್ನಿವೇಶಗಳು ಬರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಇರ್ತಕ್ಕಂಥ ದಿನ ಆಗ್ತಕ್ಕಂಥದ್ದು ಇರುತ್ತೆ.
ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಸಾಧಿಸ್ತಕ್ಕಂಥ ದಿನ. ಬಟ್ ವೃಷಭ ರಾಶಿಯವರಿಗೆ ಕೊಂಚ ಗುಡ್ಡಿದೆ, ಬಟ್ ಯಾವುದನ್ನು ಕೂಡ ಅತಿಯಾಗಿ ಮಾಡಕ್ಕೆ ಹೋಗಬೇಡಿ, ಒಳ್ಳೆಯದಾಗುತ್ತೆ. ಮಿಥುನ ರಾಶಿಯವರ ಫಲಾಫಲ ಇರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ಕುಟುಂಬದ ವಿಚಾರದಲ್ಲಿ ಆಲೋಚನೆಗಳು ಜಾಸ್ತಿ ಆಗ್ತದೆ. ಹಣಕಾಸಿನ ವಿಚಾರದಲ್ಲಿ ಕ್ವಶನ್ ಮಾರ್ಕ್ ಬರ್ತದೆ. ಮನೆಯ ವಿಚಾರದಲ್ಲಿ ಚಿಂತನೆಗಳಾಗ್ತಕ್ಕಂಥದ್ದು ಇರ್ತದೆ. ಹೇಗೆ ಹಣಕಾಸು ಹೊಂದಿಸ್ಬೇಕು, ನಾನು ಹೇಗೆ ಅರೇಂಜ್ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರದಲ್ಲಿ ತಲ್ಲೀನತೆ. ಅದು ಕುಟುಂಬದವರ ವಿಚಾರದಲ್ಲಿ ಮಾತಾಡ್ಬೋದು, ಅದ್ರ ಬಗ್ಗೆ ಆಲೋಚನೆಗಳು ಜಾಸ್ತಿ ಆಗ್ಬೋದು. ಹಾಗೆ ವಿದ್ಯಾಭ್ಯಾಸದಲ್ಲಿ ವಿಚಾರದ ವಿದ್ಯಾರ್ಥಿಗಳಿಗೆ ಅದ್ರ ಬಗ್ಗೆ ಆಲೋಚನೆ, ಏನು ಮಾಡಿದ್ದೆ ನಾನು, ಯಾವ ಥರ ಒಂದು ಇದಾಯಿತು, ಅದರ ಆಲೋಚನೆಗಳು ಜಾಸ್ತಿ ಆಗ್ಬೋದು. ಮಾತುಕತೆ ಅದರದ್ದೇ ಜಾಸ್ತಿ ಮಾತುಕತೆ ಇರ್ತದೆ. Of course good, not at all, but ಅತಿಯಾಗಿ ಮಾಡ್ಕೊಳ್ಬೇಡಿ. ಅತಿಯಾಗಿ ಮಾಡಿಕೊಂಡ್ರೆ ಸ್ವಲ್ಪ ಕೊಂಚ ನಿಮಗೇ ಮನಸ್ತಾ ಮನಸ್ಸು ಅಷ್ಟು ಉತ್ತಮತೆ ಇಲ್ಲದಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದರೆ ಓಂ ನಮೋ ಭಗವತೇ ವಾಸುದೇವಾಯ ಮಂತ್ರಗಳನ್ನು ಚಾಂಟ್ ಮಾಡಿ, ವಿಷ್ಣುವಿನ ದೇವಸ್ಥಾನವನ್ನು ಭೇಟಿ ಮಾಡಿ, ಇನ್ನಷ್ಟು ಶುಭ ಆಗ್ತದೆ. ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರಿಗೆ ಸ್ವಲ್ಪ ಅಹಂ ಇರ್ತಕ್ಕಂಥ ದಿನ. ತರ್ಕತೆ, ಅಣ್ಣ ತಮ್ಮಂದರ ವಿರಸತೆಗಳು ಕಾಣ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ವಾಗ್ವಾದಗಳಾಗ್ತಕ್ಕಂಥದ್ದು ಇರ್ತದೆ. ನಂದೇ ಸರಿ ಅಂತಕ್ಕಂಥ ವಾದಗಳು ನಿರ್ಮಾಣ ಆಗ್ತದೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನಾನು ಮಾಡಿದ್ದೆ ಸರಿ ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗ್ತಕ್ಕಂಥದ್ದು ಇರ್ತದೆ. ತರ್ಕತೆಯನ್ನು ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಸ್ವಲ್ಪ ನಷ್ಟಾಧಿಪತಿ ಇರ್ತಕ್ಕಂಥದ್ದು, ತೃತೀಯಾಧಿಪತಿ ಲಗ್ನದಲ್ಲೇ ವಕ್ರನಾಗಿದ್ದಾನೆ, ಕೊಂಚ ಹಣಕಾಸಿನ ವಿಚಾರದಲ್ಲಿ ಹಿನ್ನಡೆಯನ್ನು ಸಾಧಿಸ್ತಕ್ಕಂಥದ್ದು, ಬಂಧು ಬಾಂಧವರ ಒಂದು ಒಂದು ಮನಸ್ತಾಪಗಳು ಅಥವಾ ಅವರಿಂದ ದೂರ ಉಳಿತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದರೆ ಸ್ವಲ್ಪ ಹೆಸರು ಕಾಳು ತಗೊಂಡು ನಿಮಗೆ ನೀವೇ ನಿವಾಳಿಸ್ಬಿಟ್ಟು ಪಕ್ಷಿಗಳಿಗೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿ. ತುಳಸಿ ನೀರನ್ನು ಕುಡೀರಿ, ಈ ದಿನ ಶುಭ ಆಗುತ್ತೆ. ಸಿಂಹರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಖರ್ಚುಗಳನ್ನು ಕುರಿತು ಅವಲೋಕನೆಯನ್ನು ಮಾಡ್ತಕ್ಕಂಥ ದಿನ. ಯಾಕೆ ನಷ್ಟ ಜಾಸ್ತಿ ಆಗ್ತಿದೆ, ಕುಟುಂಬದಲ್ಲಿ ಯಾಕೆ ವೈಮನಸ್ಸುಗಳು ಬರ್ತಾ ಇದೆ, ಬಟ್ ನಾನು ಖರ್ಚುಗಳನ್ನು ಹೇಗೆ ಕಡಿಮೆ ಮಾಡ್ಕೋಬೇಕು, ಹೇಗೆ ವ್ಯವಹಾರದಲ್ಲಿ ನಾನು ಮುಂದುವಾಗಬೇಕು ಅಂತಕ್ಕಂಥ ತೀಕ್ಷ್ಣ ಬುದ್ಧಿ ಜಾಸ್ತಿ ಆಗ್ತದೆ. ರಿಟ್ರೀವ್ ಹನ್ನೆರಡು ನಷ್ಟವನ್ನು ನಾವು ರಿಟ್ರೀವ್ ಮಾಡ್ಕೊಳ್ತಕ್ಕಂಥದ್ದು. ಈ ಸಂದರ್ಭಗಳು ಒಂದಷ್ಟು ಶುಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಖಂಡಿತ ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ, ಹಣಕಾಸು ವಿಚಾರ, ವ್ಯಾಪಾರದ ವಿಚಾರ ಸ್ವಲ್ಪ ಮಟ್ಟಿಗೆ ಮಂದಗತಿಯ ಚಾಲನೆ ಇರ್ತಕ್ಕಂಥದ್ದು ಇರ್ತದೆ. ಅದು ಬಿಟ್ಟು ಮಿಕ್ಕ ವಿಚಾರದಲ್ಲಿ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಯೋಚನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ನೀವು ಕೂಡ ವಿಷ್ಣುವಿನ ಅಷ್ಟೋತ್ತರ, ಹಯಗ್ರೀವ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಕನ್ಯಾ ರಾಶಿಯವರ ವಿಚಾರದಲ್ಲಿ ಲಾಭದ ಕುರಿತು ಅವಲೋಕನವನ್ನು ಮಾಡ್ತಕ್ಕಂಥದ್ದು, ಕೆಲಸದ ವಿಚಾರದಲ್ಲಿ ಹೇಗೆ ಲಾಭ ಮಾಡಬೇಕು, ವ್ಯಾಪಾರದ ವಿಚಾರದಲ್ಲಿ ಹೇಗೆ ನಾನು ಲಾಭವನ್ನು ಮಾಡಬೇಕು ಅಂತಕ್ಕಂಥದ್ದು ವಿಚಾರದಲ್ಲಿ ಯೋಚನೆ ಮಾಡ್ತೀರ. ಹಿರಿಯರ ಸಹೋದರ ಸಹೋದರಗಳಿಂದ ಸಹಾಯ ಹಸ್ತದ ಕೊರತೆ ಕಡಿಮೆ ಆಗ್ತದೆ.
ಅವರು ಅವ್ರನ್ನ ಯೋಚನೆ ಮಾಡ್ತಕ್ಕಂಥ, ಅಂದರೆ ಅವರ ವ್ಯವಹಾರಿಕವಾಗಿ ಯೋಚನೆ ಮಾಡ್ತಕ್ಕಂಥ ಮನೋಭಾವತೆ ಜಾಸ್ತಿ ಬರ್ತದೆ. ಸ್ನೇಹಿತರು ಮೋಸಗಳನ್ನು ಮಾಡ್ಬೋದು ಈ ದಿನ, ಸ್ವಲ್ಪ ಎಚ್ಚರಿಕೆಯನ್ನು ಇಟ್ಕೊಳ್ಳಿ. ಬಟ್ ಸರ್ವೇ ಸಾಮಾನ್ಯವಾಗಿ ಸಾಧಾರಣವಾಗಿರ್ತಕ್ಕಂಥ ದಿನ ಈ ಕನ್ಯಾ ರಾಶಿಯವ್ರಿಗಿದೆ, ಏನು ತೊಂದರೆ ಇಲ್ಲ ಅಷ್ಟೇ. ತುಲಾರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು. ತುಲಾರಾಶಿಯವರಿಗೆ ಕೇಂದ್ರ ಸ್ಥಾನದಲ್ಲಿರ್ತಕ್ಕಂಥ ಬುಧ ಸ್ವಲ್ಪ ಮಟ್ಟಿಗೆ ಉತ್ತಮತೆಯನ್ನು ಕೊಡುತ್ತೆ. ತಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಹೇಗೆ ನಾನು ಸರ್ವೈವ್ ಆಗಬೇಕು ಅಂತಕ್ಕಂಥ ಮನೋಭಾವತೆ ಬರುತ್ತೆ. ಜೊತೆಗೆ ವೈವಾಹಿಕ ಜೀವನದಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಬೇರೆ ಒಂದು ವಿಚಾರ ಅಂದರೆ ಹೇಗೆ ನಾನು ನಷ್ಟವನ್ನು ತಪ್ಪಿಸ್ಕೊಂಡು ನನ್ನ ಒಂದು ಪವರನ್ನು ಯೂಸ್ ಮಾಡಬೇಕು ಅಂತಕ್ಕಂಥದ್ದು ತುಲಾರಾಶಿಯವರಿಗೆ ಬರ್ತದೆ ಈ ದಿನ. ಮಸ್ಟ್ ಆ್ಯಂಡ್ should ಈ ಬದಲಾವಣೆ ನಿಮಗೆ ಒಂದು ಶುಭವನ್ನು ತರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಹೇಗೆ ಮ್ಯಾನೇಜ್ ಮಾಡಬೇಕು ಅಂತಕ್ಕಂಥ ಒಂದು ಅವಲೋಕನವನ್ನು ಈ ದಿನ ಮಾಡ್ಕೊಳ್ತೀರಾ, ಇದು ಒಂದು ಒಳ್ಳೆಯದೇ ತುಲಾರಾಶಿಯವ್ರಿಗೆ, ಖಂಡಿತ ಒಳ್ಳೆಯದಾಗುತ್ತೆ. vrischika ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ಸ್ವಲ್ಪ ಸೋಂಬೇರಿತನ ಕಾಡುತ್ತೆ, ಆ್ಯಕ್ಟಿವ್ನೆಸ್ ಸ್ವಲ್ಪ ಕಡಿಮೆ ಇರ್ತಕ್ಕಂಥದ್ದು ಇರುತ್ತೆ. ಚೂರು ಹಿರಿಯರ ಅಥವಾ ಧಾರ್ಮಿಕವಾಗಿರ್ತಕ್ಕಂಥ ಒಲವುಗಳು ಸ್ವಲ್ಪ ಕಡಿಮೆ ಆಗ್ತದೆ. vrischika rashi ಲಾಭದ ವಿಚಾರದಲ್ಲಿ ಕೊಂಚ ಹಿನ್ನಡೆ ಸಾಧಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ತಂದೆಯ ಅಥವಾ ಹಿರಿಯರ ವಿಚಾರದಲ್ಲಿ, ಆಸ್ತಿಯ ವಿಚಾರದಲ್ಲಿ ಆಲೋಚನೆಗಳು ಬರ್ತಕ್ಕಂಥ ಸಾಧ್ಯತೆಗಳು vrischika ರಾಶಿಯವರಿಗಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಸಾಧ್ಯವಾದಷ್ಟು ಆಕ್ಟಿವ್ ಆಗಿರ್ತಕ್ಕಂಥದ್ದಕ್ಕೋಸ್ಕರ ವಿಷ್ಣುವಿನ ನಾಮಸ್ಮರಣೆ, ಅಷ್ಟೋತ್ತರ, ವಿಷ್ಣುವಿನ ಅಷ್ಟೋತ್ತರಗಳನ್ನು ಪಠನೆ ಮಾಡಿಕೊಳ್ಳಿ, ಶುಭ ಆಗ್ತದೆ. ಧನುರಾಶಿಯ ವಿಚಾರದಲ್ಲಿ ಖಂಡಿತ ಧನುರಾಶಿಯವ್ರಿಗೂ ಒಂದಷ್ಟು ಬೆನಿಫಿಟ್ ಇರ್ತಕ್ಕಂಥ ದಿನ. ಬಿಸ್ನೆಸ್ಸಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸ್ತೀರಿ. ಎದುರಾಳಿಯನ್ನು ಕುರಿತು ಅವಲೋಕನವನ್ನು ಮಾಡ್ತಕ್ಕಂಥದ್ದು, ಸಂಗಾತಿಯ ಕುರಿತು ಅವಲೋಕನವನ್ನು ಮಾಡ್ತಕ್ಕಂಥದ್ದು, ಜೊತೆಗೆ ನಾನಾ ಸಂಕಷ್ಟಗಳಿಂದ ಹೇಗೆ ಪಾರಾಗಬೇಕು ಅಂತಕ್ಕಂಥ ಮನೋಭಾವತೆ ಧನುರಾಶಿಯವರಿಗೆ ಬರ್ತದೆ. ಅನ್ನೋನಾಗಿ ಬರ್ತಕ್ಕಂಥ ಸಮಸ್ಯೆಗಳು ಹೇಗೆ ಬರುತ್ತೆ ಅಂತಕ್ಕಂಥ ಅವಲೋಕನೆ ಜಾಸ್ತಿ ಆಗ್ತದೆ. ಕೆಲಸದಲ್ಲಿ ಕಿರಿಕಿರಿ ಇತ್ತ ಕೊಂಚ ಹೇಗೆ ನಾನು ಆ ಒಂದು ಟೀಮ್ ಲೀಡ್ ಮಾಡ್ತಕ್ಕಂಥ ಕೇಪಬಿಲಿಟಿ ಬಳಸ್ಕೋಬೇಕು ಅಂತಕ್ಕಂಥದ್ದು ಧನುರಾಶಿಯವರಿಗೆ ನೋಡ್ಬೋದು. ವ್ಯಾಪಾರ ವಹಿವಾಟುಗಳು, ಹಣಕಾಸಿನ ವಿಚಾರದಲ್ಲಿ ಕೊಂಚ ಒಂದು ಸ್ವಲ್ಪ ಮಟ್ಟಿಗೆ ಸಮಾಧಾನಕರವಾಗಿರ್ತಕ್ಕಂಥ ವಾತಾವರಣಗಳು ಬೆಳೆಯುತ್ತೆ. ಧನುರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೊಂಚ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶಗಳು, ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ಪ್ರಾರಂಭ ಆಗ್ತದೆ. ಸಾಧ್ಯವಾದಷ್ಟು ಕೂಡ ನೀವು ವಿಷ್ಣುವಿನ ನಾಮಸ್ಮರಣೆ, ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಒಳ್ಳೆಯದಾಗುತ್ತೆ. ಮಕರ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ಆರು ಮತ್ತು ಒಂಬತ್ತರ ಅಧಿಪತಿಯಾಗಿರ್ತಕ್ಕಂಥ ಬುಧ ಸಪ್ತಮದಲ್ಲಿ ಕೂತಿದ್ದಾನೆ. ಇಲ್ಲಿ ಭಾಳ ವಿಶೇಷತೆ, ನೀವು ಮದುವೆ ಆಗಿಲ್ಲದಲೇ ಇದ್ದಂಥ ಸಂದರ್ಭಗಳಲ್ಲಿ ಯಾರೂ ಮದುವೆ ಆಗಿಲ್ಲ, ಆ ಆಲೋಚನೆಗಳನ್ನು ಏಕೆ ಏನು ಬಂತು, ಅದಕ್ಕೆ ಏನು ಶಾಂತಿಗಳನ್ನು ಮಾಡ್ಕೋಬೇಕು, ವ್ಯಾಪಾರದಲ್ಲಿ ಯಾಕೆ ನಷ್ಟ ಆಗ್ತಿತ್ತು, ಅದಕ್ಕೆ ಏನು ಒಂದು ಸೊಲ್ಯೂಷನ್ ಹುಡ್ಕೋಬೇಕು, ಎದುರಾಳಿಯನ್ನು ಕುರಿತು ಹೇಗೆ ನಾನು ನಿಭಾಯಿಸಬೇಕು, ವ್ಯಾವಹಾರಿಕವಾಗಿರ್ತಕ್ಕಂಥ ಚಿಂತನೆಗಳು ಜಾಸ್ತಿ ಆಗಿಬಿಡ್ತದೆ.
ವಿಳಂಬತೆ ಮದುವೆಗೆ ಕಾರಣ ಹುಡುಕ್ತಕ್ಕಂಥದ್ದು, ಅದಕ್ಕೆ ಏನು ಸಂಬಂಧಪಟ್ಟಿರ್ತಕ್ಕಂಥ ಶಾಂತಿಗಳನ್ನು ಮಾಡಿಸ್ಕೋಬೇಕು, ಆ ಥರದ ಅವಲೋಕನಗಳಾಗ್ತದೆ. ಎದುರಾಳಿಯನ್ನು ಕುರಿತು ಚಿಂತನಿಸ್ತಕ್ಕಂಥ ದಿನ ಮಕರ ರಾಶಿಯವರಿಗೆ. ಆಫ್ಕೋರ್ಸ್ ಸಪ್ತಮ ಸ್ಥಾನ ಕೇಂದ್ರ ಆಗಿರೋದ್ರಿಂದ ಸಮಸ್ಯೆಗೆ ಪ್ರಮಾಣ ಕಡಿಮೆ ಇದೆ. ಕುಂಭರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಆಲೋಚನೆಗಳನ್ನು ಮಾಡ್ತೀರಾ, ಏನಾದರೂ ಬಂಡವಾಳ ಹಾಕಬೇಕು, ಆಲೋಚನೆಗಳನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸಾಧ್ಯವಾದಷ್ಟು ಈ ಒಂದು ವಿಚಾರದಲ್ಲಿ ಕುಂಭರಾಶಿಯವರು ಜಾಗರೂಕರಾಗಿರಿ. ಸಡನ್ನಾಗಿ ದುಡುಕಿ ನಿರ್ಧಾರಗಳನ್ನು ಮಾಡ್ಕೋಬೇಡಿ, ಇಲ್ಲಿ ಸ್ವಲ್ಪ ಸಮಸ್ಯೆ ಬರ್ತದೆ. ಅದರ ವಿಚಾರವಾಗಿ ಜಾಗರೂಕರಾಗಿರಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರತಕ್ಕಂಥ ದಿನ ಕುಂಭರಾಶಿಯವ್ರಿಗೆ. ಸಾಲದ ವಿಚಾರದಲ್ಲಿ ಸಿಲುಕೊಂಡ್ರೆ ಚೊಂತ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸ್ವಲ್ಪ ಎಚ್ಚರ ಆರೋಗ್ಯದ ವಿಚಾರದಲ್ಲೂ ಕೂಡ. ಸಾಧ್ಯವಾದರೆ ಈ ದಿನ ನೀವು ಸ್ವಲ್ಪ ತುಳಸಿ ಮಾಲೆಯನ್ನು ವಿಷ್ಣುವಿನ ಅಥವಾ ಶಿವನಿಗೆ ಅರ್ಪಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಶುಭ ಆಗುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ತಮ್ಮ ಸಂಗಾತಿಯಾಗಿರ್ಬೋದು, ಮನೆಯ ವಿಚಾರದಲ್ಲಾಗಿರ್ಬೋದು, ವ್ಯಾಪಾರದ ವಿಚಾರದಲ್ಲಾಗಿರ್ಬೋದು, ಅದರ ಕುರಿತು ಅವಲೋಕನಿಸ್ತಕ್ಕಂಥ ದಿನ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ತಲ್ಲೀನತೆ ಜಾಸ್ತಿ ಆಗ್ತದೆ ಮೀನರಾಶಿಯವ್ರಿಗೆ. ಬುದ್ಧಿ ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಬುಧ ಹೇಗೆ ವಹಿವಾಟುಗಳಾಗಿರ್ಬೋದು, ಮನೆ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಯಾ ಈ ವಿಚಾರದಲ್ಲಿ ಹೇಗೆ ನಾನು ಸಂಭಾಳಿಸ್ಬೋದು ಅಂತಕ್ಕಂಥ ಆಲೋಚನೆಗಳು ಪ್ರಾರಂಭ ಆಗ್ತದೆ. ವಿದ್ಯಾರ್ಥಿಗಳಿಗೆ ಶುಭದ ದಿನ ಖಂಡಿತವಾಗಿ. ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸದಲ್ಲಿ ತಾವು ಮೇಲುಗೈಯನ್ನು ಸಾಧಿಸ್ತಕ್ಕಂಥ ದಿನ. ಅತಿಯಾದಂಥ ಬುದ್ಧಿವಂತಿಕೆಯಿಂದ ಜವಾಬ್ದಾರಿಗಳನ್ನು ತಾವು ಮೇಂಟೈನ್ ಮಾಡ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಸ್ನೇಹಿತರೆ. ಭಾಳ ಮುಖ್ಯವಾಗಿ ಸರ್ವ ಸಂಕಷ್ಟಗಳು, ಅಡೆತಡೆಗಳು, ಹಾಗೆ ರೋಗ ನಿವಾರಣೆಗೆ, ಸಾಲಬಾಧೆ ನಿವಾರಣೆಗೆ ಈ ಮಂತ್ರವನ್ನು ಇಪ್ಪತ್ತೊಂದರಿಂದ ನೂರ ಎಂಟು ಬಾರಿ ಯಾರು ಪಠಣೆಯನ್ನು ಮಾಡ್ತಾರೋ ಖಂಡಿತವಾಗಿ ಶುಭತ್ವ ಇದೆ. ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹಾರಣಾಯ ಸರ್ವರೋಗ ಹರಾಯ ಸರ್ವವಶೀಕರಣಾಯ ರಾಮದೂತಾಯ ಸ್ವಾಹ. ಈ ಮಂತ್ರವನ್ನು ನೂರ ಎಂಟು ಅಥವಾ ಇಪ್ಪತ್ತೊಂದು ಬಾರಿ ಪ್ರತಿ ದಿವಸ ಸಂಕಲ್ಪ ಸಹಿತವಾಗಿ ಹೇಳ್ಕೊಳ್ಳಿ. ನಾನಾ ಕಷ್ಟಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಒಮ್ಮೆ ಇನ್ನೊಮ್ಮೆ ಹೇಳ್ತೀನಿ. ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹಾರಣಾಯ ಸರ್ವರೋಗ ಹರಾಯ ಸರ್ವ ವಶೀಕರಣಾಯ ರಾಮದೂತಾಯ ಸ್ವಾಹ. ನೂರ ಎಂಟು ಬಾರಿ, ಇಪ್ಪತ್ತೊಂದು ಬಾರಿ ಖಂಡಿತವಾಗಿ ಇದನ್ನು ಯಾರು ಶ್ರದ್ಧಾಭಕ್ತಿಗಳಿಂದ ಮಂತ್ರವನ್ನು ಪಠಣೆ ಮಾಡ್ತಾರೋ, ಇದನ್ನು ಸಾಧ್ಯವಾದರೆ ಶನಿವಾರಗಳಂದು ಆದರೂ ಪ್ರಾರಂಭವನ್ನು ಮಾಡಿ, ಮಂಗಳವಾರಗಳಂದು ಆದರೂ ಪ್ರಾರಂಭವನ್ನು ಮಾಡಿ. ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಸಂಕಷ್ಟಗಳು ದೂರ ಆಗುತ್ತೆ, ಶುಭತ್ವ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.